ವ್ಯಾಪಾರ ಅಭಿವೃದ್ಧಿಗಳಾಗ್ತಾ ಇಲ್ಲ, ಅಥವಾ ಒಂದು ಚೆನ್ನಾಗಿ ನಡೀತಿರುವಂಥ ಅಂಗಡಿ ಅಥವಾ ನಿಮ್ದು ಏನೋ ಒಂದು ಬಿಸ್ನೆಸ್ಸು ಆಫೀಸ್ ಆಗಿತ್ತು, ಅದು ಈಗ ಅಷ್ಟು ನಡೀತಾ ಇಲ್ಲ, ಕಸ್ಟಮರ್ಗಳು ಬರ್ತಾ ಇಲ್ಲ, ಅಷ್ಟು ವ್ಯಾಪಾರ ಇಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿರ್ತವೆ. ಜನರ ದೃಷ್ಟಿ ಬಿದ್ದಿರ್ಬೋದು, ಅಥವಾ ಬಂದು ಹೋಗೋರಂಥ ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜೀಸ್ ಇರ್ಬೋದು, ಅಥವಾ ನಿಮ್ಮಲ್ಲಿ ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜೀಸ್ ಇದಾಗಿರ್ಬೋದು, ಅಥವಾ ನೀವು ನಿಮ್ಮ ಆಫೀಸ್ನಲ್ಲಿ, ಕಚೇರಿಯಲ್ಲಿ, ವ್ಯಾಪಾರದ ಒಂದು ಅಂಗಡಿಗಳಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡಿರ್ಬೋದು. ಸೊ ಇದಿಷ್ಟು ವಿಚಾರಗಳಲ್ಲಿ ಕೆಲವೊಂದು ಆಗುವಂಥ ಸಮಸ್ಯೆಗಳಾಗುವಂಥದ್ದು ಸರ್ವೇ ಸಾಮಾನ್ಯ. ಈಗ ಅದಕ್ಕೋಸ್ಕರ ಒಂದು ಉಪಾಯವನ್ನು ತಂದಿದ್ದೇನೆ, ಸರಳ ತಂತ್ರಪ್ರಾಗ. ಇದು ಯಾವುದಾದ್ರೂ ಒಂದು ಮಂಗಳವಾರ ಅಥವಾ ಶನಿವಾರ ಮಾಡುವಂಥದ್ದು. 7 ಹಸಿ ಮೆಣಸಿನಕಾಯಿ ಬೇಕು, ದೊಡ್ಡದಿರಲಿ, ಚಿಕ್ಕದಲ್ಲೇ ತೊಗೊಬಿಡ್ತಾರೆ, ಚಿಕ್ಕದು ಬೇಡ, ಸ್ವಲ್ಪ ದೊಡ್ಡದಿರಲಿ. ದೊಡ್ಡದಿರುವಂಥ ಒಂದು ಹಸಿ ಮೆಣಸಿನಕಾಯಿ 7, ಕ್ಲೀನಾಗಿರುವಂಥದ್ದು. ಹಾಗೆ ಒಂದು ಲಿಂಬು ನೀಟಾಗಿರಬೇಕು, ಯಾವುದೇ ರೀತಿ ಕಲೆ ಬಿದ್ದಿದ್ದಾಗಲಿ ಚುಕ್ಕೆ ಬಿದ್ದಿದ್ದಾಗಲಿ ಆ ಥರದ್ದಾಗಿರಬಾರ್ದು, ಇದು ಸ್ವಲ್ಪ ದೊಡ್ಡದಾಗಿರಲಿ, ಭಾಳ ಚಿಕ್ಕದು ಬೇಡ, ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಒಂದು ಲಿಂಬುವನ್ನು ತೊಗೊಂಡು ಇದನ್ನು ಕೆಂಪು ಅಥವಾ ಹಳದಿ ದಾರದಲ್ಲಿ, ನೀವು ಸರ್ವೇಸಾಮಾನ್ಯವಾಗಿ ನೋಡ್ತಾ ಇರುವಂಥದ್ದೆಲ್ಲ ಕಪ್ಪು ದಾರದಲ್ಲಿ ಹಾಕಿರ್ತಾರೆ, ಇದು ಕಪ್ಪು ದಾರ ಅಲ್ಲ, ಕೆಂಪು ಅಥವಾ ಹಳದಿ ದಾರದಲ್ಲಿ ಪೋಣಿಸಿ ಯಾವಾಗ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು ಅಂದರೆ, ನೀವು ಅಂಗಡಿಯನ್ನು ತೆಗೆಯುವಾಗ ತೆಗೆದು ಅಂಗಡಿಯ ಮುಂಭಾಗದಲ್ಲಿ ಅದು ಕಾಣಿಸೋ ಥರ ಮಾಡಿ ಕಟ್ಟಬೇಕು. ಅಂಗಡಿ ತೆಗಿಬೇಕಾದ್ರೆ ಕಟ್ಟಬೇಕು. ಅಂಗಡಿ ಡೋರನ್ನು ನೀವು ಓಪನ್ ಮಾಡಬೇಕಾದ್ರೆ ಓಪನ್ ಮಾಡಿ ಹಾಗೆ ಇಮಿಡಿಯೇಟಾಗಿ ಇದನ್ನು ಕಟ್ಟಬೇಕು. ಪ್ರತಿ ಮಂಗಳವಾರ ಅಥವಾ ಶನಿವಾರದಿಂದ ಸ್ಟಾರ್ಟ್ ಮಾಡ್ಬೋದು. ಯಾರಿಗಾದ್ರೂ ಸಮಸ್ಯೆ ಭಾಳ ಉಂಟು, ವ್ಯಾಪಾರನೇ ಆಗ್ತಾಯಿಲ್ಲ ಅನ್ನೋರು ಮಂಗಳವಾರ ಅಥವಾ ಶನಿವಾರದಿಂದ ಸ್ಟಾರ್ಟ್ ಮಾಡಿ 7 ದಿವಸದವರೆಗೂ ಮಾಡ್ತಾ ಹೋಗ್ಬೋದು. ಇಲ್ಲ ಆ ಥರದ್ದೆಲ್ಲ ಅಷ್ಟೆಲ್ಲ ಸಮಸ್ಯೆ ಇಲ್ಲ ಅಂದರೆ ಪ್ರತಿ ಮಂಗಳವಾರ ಮಂಗಳವಾರ ಮಾಡ್ಬೋದು, ಅಥವಾ ಪ್ರತಿ ಶನಿವಾರ ಶನಿವಾರ ಮಾಡ್ಬೋದು. ಯಾರಿಗಾದರೂ ನಂಬಿಕೆ ಇತ್ತು, ಒಳ್ಳೆಯದಾಯಿತು ಅಂತೇಳಿದ್ರೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಷ್ಟೇ ದಿನ ಮಾಡಿಬಿಟ್ಟು ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆದ ನಂತರನೂ ಬಿಡ್ಬೋದು. ಪ್ರತಿದಿನ ಮಾಡ್ತೀರಿ, ಪ್ರತಿ ವಾರ ಮಾಡ್ತೀರಿ ಅಂದರೆ ಹಳೇದನ್ನು ಏನು ಮಾಡಬೇಕು ಅಂದರೆ, ಹಳೇದನ್ನು ತೊಗೊಂಡೋಗಿ ಯಾವುದಾದ್ರೂ ಗಿಡದ ಹತ್ರ ಅಥವಾ ಹರಿಯೋ ನೀರಲ್ಲೇ ಹಾಕಬೇಕು. ಯಾರಾದರೂ ಓಡಾಡುವಲ್ಲಾಗಲಿ ಅದಲ್ಲೆಲ್ಲ ಹಾಕಬೇಡಿ. ಯಾವುದಾದ್ರೂ ಒಂದು ಗಿಡದ ಹತ್ರ, ಓಡಾಡದೇ ಇರುವಂಥ ಸೈಡಲ್ಲಿ ಒಂದು ಏನಿರುತ್ತೆ ಆ ಗಿಡದ ಹತ್ರ ಅಥವಾ ಹರಿಯೋ ನೀರಿನೆಲ್ಲ ಹಾಕಿ ಇದಿಷ್ಟು ಪ್ರಯೋಗವನ್ನು ಮಾಡೋದ್ರಿಂದ ನಿಮ್ಮ ವ್ಯಾಪಾರ ಹೆಚ್ಚಿಗೆ ಆಗ್ತದೆ. ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜಿ ಸಿಕ್ತು ಅಂದರೆ ಅದರಿಂದ ನಿಮಗೆ ಒಂದು ಪ್ರೊಟೆಕ್ಷನ್ ಸಿಗ್ತದೆ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ. ನಮಸ್ಕಾರ.